ಅಂತ ಇಕ್ಕಿರೋದು ಬಾಳೆ.
ಬಾಳೆ ಬಾಳೆ ಏನೋ ಆದಾಯ ನೋಡಿದ್ದೀರ ಅಂತ?
ಹಾಂ, ಅದೇ ಲಾಸೇ.
ಲಾಸ ಲಾಭ ಏನೋ?
ಇಲ್ಲ, ಒಂದು ಒಂದು ಹತ್ತು ಕೆ ಜಿ ಬರ್ಬೇಕಾಗಿತ್ತು, ಹತ್ತು ಕೆ ಜಿ ಬರ್ಬೇಕಾಗಿತ್ತು.
ಹತ್ತು ಕೆ ಜಿ
ಏನಂದರೆ ದಾಬಸ್ಪೇಟೆ ದಾಬಸ್ಪೇಟೆ ಹತ್ರ ಒಂದು ಒಂದು ಸಸಿ ಇಪ್ಪತ್ತ ಐದು ರೂಪಾಯಿ ಹಂಗೆ ತಂದಿದ್ವಿ.
ಏನು ದವಸಪೇಟೆ ಇಪ್ಪತ್ತೈದು ರೂಪಾಯಿ. Guys, welcome to agriculture vlogs ಕನ್ನಡಕ್ಕೆ ಸುಸ್ವಾಗತ. ನೋಡ್ತಿರೋದು ಇವತ್ತು ಎಲ್ಲೇ ಇದೀನಂದರೆ ಬಾಳೆ ಬಾಳೆ ನೋಡ್ತಿರೋದು ಯಾವ ರೀತಿ ಐತೆ. ಇಲ್ಲಿ ಮಾ ರೈತರು ಇದಾರೆ, ಮಾದರಿ ರೈತರು ಅವರೆಲ್ಲ ನೋಡ್ತಿರ್ಬೋದಲ್ಲ, ಎಲ್ಲ ಒಳ್ಳೆ ಬೆಳೆ ಐತೆ. ಅವ್ರನ್ನ ಅವ್ರನ್ನ ಕೇಳಿ ಮಾತಾಡಿಸ್ತೀನಿ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ನೋಡ್ತಿ ಸಬ್ಸ್ಕ್ರೈಬ್ ಹಾಕೊಳ್ಳಿ ಪ್ಲೀಸ್, ರೈತನಿಗೆ ಸಪೋರ್ಟ್ ಮಾಡಿ. ಫುಲ್ ವಿಡಿಯೋ ನೋಡಿ ಗೈಸ್, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಫುಲ್ಲು ಬಾಳೆದು ಏನೇನೈತೆ ಇನ್ಫಾರ್ಮೇಷನ್ ಎಲ್ಲ ಇರತ್ತೆ ಈ ವಿಡಿಯೋದಲ್ಲಿ. ಗೊನೆ ಹೊಡೆದಿರೋವೆಲ್ಲ ತೋರಿಸ್ತೀನಿ, ಬನ್ನಿ ರೈತರ ಜೊತೆ ಮಾತಾಡಿಸ್ತೀನಿ ಗೈಸ್. ಗೈಸ್ ಇವರೇ ಮಾದರಿ ರೈತರು ನೋಡ್ತಿರ್ಬೋದು. ಇವ್ರನ್ನೆಲ್ಲ ಆಲ್ರೆಡಿ ಅಲ್ಲಿ ನೋಡಿರ್ತೀರ ವಿಡಿಯೋದಲ್ಲಿ. ಇವ್ರ ಜೊತೆ ಎಳ್ನೀರು ಚಾಲೆಂಜ್ ಎಲ್ಲ ಮಸ್ತ್ ವಿಡಿಯೋ ಮಾಡೇನಿ. ಇವ್ರ ಜೊತೆ ಅಡಿಕೆ ಗಿಡ ಎಲ್ಲ ಇದಾವೆ, ಲಿಂಕ್ ಐತೆ, ಹೋಗಿ ಚೆಕ್ಔಟ್ ಮಾಡಿ. ಅಡಿಕೆ ಗಿಡ ದೊಡ್ಡ ಫಸಲಿ ಬಂದಿರೋದು ಆಲ್ರೆಡಿ, ಹೋಗಿ ನೋಡ್ರಿ ಗೈಸ್ ಪ್ರತಿಯೊಬ್ಬರು. ಇವಾಗ ಇವ್ರು ರೈತರು ಮಾತಾಡ್ಸೋಣ ಬನ್ನಿ. ಬಾ ರೈತರು ಮಾತಾಡಿಸ್ತೀನಿ, ಎಷ್ಟು ಎಕರೆ ಹೊಲ ಏನು ಕತೆ ಎಲ್ಲ ಇರೋ ಕೇಳ್ತೀನಿ ಬನ್ನಿ ಗೈಸ್. ಸರಿ, ಎಷ್ಟು ಎಕರೆ ಹೊಲ?
ಇದು ಎರಡು ಎಕರೆ ಹೊಲ ಐತಿ,
ಎರಡು ಎಕರೆ ಹೊಲ.
ಎರಡು ಎಕರೆ ಹೊಲ.
ಎರಡು ಎಕರೆ ಹೊಲ ಎಷ್ಟದ ಬಾಳೆ ಗಿಡ?
ಬಾಳೆ ಗಿಡ ಒಂದು ಸಾವಿರದ ಇನ್ನೂರು ಅದ, ಅಡಿಕೆ ಗಿಡ ಒಂಬೈನೂರು ಅದ.
ಅಡಿಕೆ ಗಿಡ? ಹಾಂ ಹಾಂ. ನೀರು ಮೇಂಟೈನ್ ಮಾಡ್ತೀರಾ ಎಲ್ಲವಕ್ಕೂ?
ಹಾಂ, ನೀರು ಮೇಂಟೈನ್ ಆಗುತ್ತೆ, ಎಲ್ಲ ಆಗುತ್ತೆ.
ಬಾಳೆ ಚೆನ್ನಾಗೈತೆ ಏನು ಸರ್?
ಹಾಂ, ಚೆನ್ನಾಗೈತೆ. ಅಲ್ಲಿ ಒಂದು ಒಂದು ಕಡ್ತ ಆಯ್ತು, ಎಲ್ಲ ಎಳ್ಳೆ ಕಟ್ತಾಯಿದ್ದು.
ಒಂದು ಕಡ್ತ ಅಂದರೆ ನಮ್ಗೆ ಅರ್ಥ ಆಗಲ್ಲ.
ಒಲೆ ಸ್ಟಾರ್ಟಿಂಗ್ ಒಂದು ಸ್ಟಾರ್ಟಿಂಗ್ ಒಂದು ಗೊನೆ ಒಡ ಗೊಡ ಗೊನೆ ಒಡೆದೈತೆ ಒಂದು ಒಂದು ಒಂದ್ಸಲ ಅಲ್ಲೇ ಒಂದು ಒಂದ್ಸಲ ಮಾರಿದ್ದೀವಿ ಅಲ್ಲೇ.
ಒಂದ್ಸಲಿ ಮಾರಿದ್ದೀರಾ ಗೊನೆ ಹೊಡೆದು?
ಇದೆಲ್ಲ ಎಳ್ಳೆ ಎಳ್ಳೆ ಬೆಳೆ ಬಿಟ್ಟಿರೋದು ಇದು.
ಇದು ಎರಡನೇ ಬೆಳೆ.
ಹಾಂ, ಇದು ಎಳ್ಳೆ ಬೆಳೆ ಬಿಟ್ಟಿರೋದು.
ಹಾಂ ಹಾಂ.
ಒಂದು ಕಡ್ತ ಆಯ್ತು ಅಲ್ಲಿ.
ಒಂದು ಕಡ್ತ ಆಯ್ತು ಆಲ್ರೆಡಿ.
ಹಾಂ, ಒಂದು ಕಡ ಒಂದು ಕಡ್ತ ಆಲ್ರೆಡಿ ಆಯ್ತು.
ಹಾಂ ಹಾಂ.
ಇದೆಲ್ಲ ಎಣ್ಣೆ ಎಣ್ಣೆ ಕಡ್ತಕ್ಕೆ ಬಿಟ್ಟಿದ್ವಿ.
ಹ್ಞೂ ಹ್ಞೂ. ಎರಡನೇ ಕಡ್ತ, ಫಸ್ಟ್ನೇ ಕಡ್ತದಲ್ಲಿ ಎಷ್ಟು ಲಾಭ ನೋಡಿರಿ ಏನು ಕತೆ?
ರೇಟು ರೇಟ್ ಸ್ವಲ್ಪ ಕಮ್ಮಿ ಕಮ್ಮಿ ಸಿಕ್ತು. ಮಳೆ ಬೇರೆ ಇಲ್ಲ, ಮೂವತ್ತು ರೂಪಾಯಿ ಸರಾಸರಿ ಸಿಕ್ತು.
ಅಲ್ಲ, ಮೂವತ್ತು ರೂಪಾಯಿ ಅಂದರೆ ಹೆಂಗೆ? ಏನು ಕೆ ಜಿನ ಏನು?
ಕೆ ಜಿ ಮೂವತ್ತು ರೂಪಾಯಿ.
ಬರೀ ಕೆ ಜಿ ಮೂವತ್ತು ರೂಪಾಯಿ.
ಹಾಂ, ಕೆ ಜಿ ಮೂವತ್ತು ರೂಪಾಯಿ.
ಹಾಂ ಹಾಂ.
ಒಂದು ಟನ್ನಿಗೆ ಮೂವತ್ತು ಸಾವಿರ.
ಅಲ್ಲ, ಎಷ್ಟು ಟನ್ ಆಯ್ತಂತ ನಿಮ್ದು ಕೇಳೋದು?
ನಮ್ಮದು ಒಂದು ನಾಲ್ಕು ಟನ್ ಆಯಿತು.
ಹಾಂ ಹಾಂ. ನಾಲ್ಕು ಟನ್ ಬರಾಬರಿ.
ಹಾಂ, ಬರೋಬ್ಬರಿ ನಾಲ್ಕು ಟನ್.
ಎಷ್ಟು ಎಷ್ಟು ಎಕರೆ ಹೊಲದಲ್ಲಿ? ಎಷ್ಟು ಎಕರೆ ಹೊಲದಲ್ಲಿ?
ಎರಡು ಎರಡು ಎಕರೆ ಹೊಲದಲ್ಲಿ ನಾಲ್ಕು ಟನ್.
ಎರಡು ಎಕರೆ ಹೊಲದಲ್ಲಿ ನಾಲ್ಕು ಟನ್ನು. ಹಾಂ ಹಾಂ. ಏನು ಒಳ್ಳೆ ಆದಾಯ ಅಂತ ಹೇಳ್ತೀರಾ ರೈತರು? ಏನು
ಆದಾಯ ಇನ್ನೂ ಬರ್ಬೇಕಾಗಿತ್ತು. ಏನಂದರೆ ಮಳೆ ಇಲ್ಲ, ಮಳೆ ಇಲ್ಲ, ಮಳೆ ಇಲ್ಲ, ಹಂಗಾಗಿ ಕಮ್ಮಿ ಆಯ್ತು.
ಹಾಂ, ಸಿಕ್ಕಾಪಟ್ಟೆ ಲಾಸ ಏನು ಲಾಸ್ ಆತ ಏನು ಲಾಭ?
ಲಾಸೆ ಲಾಸೆ ಲಾ ಲಾಸೆ.
ಲಾಭ ಏನು ಬಂದಿಲ್ಲ ಅಲ್ಲ.
ಇವು ಗಿಡ ಇವು ಗಿಡ ಬೆಂಗಳೂರಿಂದ ದಾಬಸ್ಪೇಟೆಯಿಂದ ತಂದಿದ್ದು ಗಿಡ ಇವು.
ಇಲ್ಲಿ ಬೆಂಗಳೂರು ಹತ್ರ ಬೆಂಗಳೂರಿನ ದವಸಪೇಟೆ
ಬೆಂಗಳೂರು ಹತ್ರ, ಹಾಂ, ದಾಬಸ್ಪೇಟೆ ದಾಬಸ್ಪೇಟೆ ಹತ್ರ ಒಂದು ಒಂದು ಸಸಿ ಇಪ್ಪತ್ತ ಐದು ರೂಪಾಯಿ ಹಂಗೆ ತಂದಿದ್ವಿ.
ಇಪ್ಪತ್ತೈದು ರೂಪಾಯಿಗೆ ಒಂದು ಸಸಿ.
ಹಾಂ, ಇಪ್ಪತ್ತೈದು ರೂಪಾಯಿ ಒಂದು ಸಸಿ ತಂದಿದ್ದು ನಾವು.
ಹಾಂ ಹಾಂ. ದಾವಸ್ಪೇಟೆಯಲ್ಲಿ ತಂದವ್ರೆ.
ಹಾಂ ಹಾಂ, ದಾಬಸ್ಪೇಟೆ ತಂದಿದ್ದು.
ಅದೇ ಎಷ್ಟಿದೆ ಏಲಕ್ಕಿ ಬಾಳೆ ನೋಡಿ ವೀಕ್ಷಕರೇ, ಇದು ಗೊನೆ ಅಂತ ಏನು?
ಈ ಏಲ ಏಲಕ್ಕಿ ಬಾಳೆ ಅಂತ ಇವು. ಹಾಂ, ಏಲಕ್ಕಿ ಬಾಳೆ. ಇಲ್ಲ, ಒಂದು ಒಂದು ಹತ್ತು ಕೆ ಜಿ ಬರ್ಬೇಕಾಗಿತ್ತು, ಹತ್ತು ಕೆ ಜಿ ಬರ್ಬೇಕಾಗಿತ್ತು.
ಹತ್ತು ಕೆ ಜಿ.
ಏನಂದರೆ ಮಳೆ ಇಲ್ಲಲ್ಲ, ಹಂಗಾಗಿ ಕಮ್ಮಿ ಮಾಡಿ ನಾಲ್ಕೈದು ಕೆ ಜಿ ಐದು ಕೆ ಜಿ ನಾಲ್ಕು ಬರುತ್ತೆ ಅಷ್ಟೇ.
ಅಲ್ಲ, ಎಷ್ಟಿರ್ಬೋದಂತ ನಿಮ್ಮ ಕೆ ಜಿ ಪ್ರಕಾರ, ನಿಮ್ಮ ಪ್ರಕಾರ ಎಷ್ಟು ಕೆ ಜಿ ಇರ್ಬೋದು ಈ ಬಾಳೆಗೊನೆ ಅಂತ?
ಒಂದು ಐದು ಕೆ ಜಿ ಆರು ಕೆ ಜಿ ಇರ್ಬೋದು.
ಒಂದು ಐದು ಕೆ ಜಿ ಆರು ಕೆ ಜಿ ಇರ್ಬೋದು.
ಹತ್ತು ಕೆ ಜಿ ಇಲ್ಲ ಬರ್ಬೇಕಾಯ್ತು, ಮಳೆ ಇಲ್ಲಲ್ಲ, ಹಂಗಾಗಿ ಕಮ್ಮಿ ಕಮ್ಮಿ ಐತಿ.
ಅಲ್ಲ, ಇದನ್ನ ಎಲ್ಲಿಗೆ ಹಾಕ್ತೀರಾ, ಏನು ಕತೆ ಅಂತ ಏನು ರೈತರು ಎಲ್ಲಿಗೆ ಕೊಂಡ್ಕೊಳಕ್ ಬರ್ತಾರ ನಿಮ್ಮ ಹತ್ರ, ನೀವೇ ಮಾರ್ಕೆಟಿಗೆಲ್ಲ ಹೋಗ್ತೀರಾ ಅಂತ?
ನಾವು ಮಾರ್ಕೆಟಿಗೆ ಎಲ್ಲ ತಗೊಂಡೋಗಲ್ಲ, ಅವರೇ ಬಂದು ತಗೊಂಡೋಗ್ತಾರೆ.
ಫುಲ್ ಎಲ್ಲ ಇಲ್ಲೇ ಅಷ್ಟು ಅವರೇ ತಗೊಂತಾರ ನಿಮ್ಮ ಹತ್ರನೇ ಬಂದು?
ಅವರೇ ಬಂದು ತಗೊಂಡು ಮಾರ್ಕೆಟ್ಗೆ ಏನು ಹಾಕಲ್ಲ, ಅವರೇ ಬಂದು ತಗೊಂಡೋಗ್ತಾರೆ.
ಇಲ್ಲೇ ಇಲ್ಲೇ ಬಂದು ಪ ತಗೊಂಡು ಹೋಗ್ತಾರೆ.
ಹಾಂ, ಇಲ್ಲೇ ಇಲ್ಲೇ ಬಂದು ತಗೊಂಡೋಗ್ತಾರೆ.
ಕ್ಯಾಶ್ ಕೊಟ್ಟು ನಿಮಗೆ?
ಹಾಂ, ಕ್ಯಾಶ್ ಕೊಟ್ಟು ತಗೊಂಡೋಗ್ಬಿಡ್ತಾರೆ.
ಹಾಂ ಹಾಂ.
ನಾವು ಮಾರ್ಕೆಟ್ಗೆ ಏನು ಹಾಕೋದಿಲ್ಲ.
ಮಾರ್ಕೆಟ್ಗೆ ರೈ ನೀವೇನು ಹೋಗೋದೇ ಬೇಕಾ? ಅವರೇ ಅವರೇ ಹುಡಿಕೊಂಬರ್ತಾರೆ.
ನಾವೇನು ಅವರೇ ಹುಡುಕ್ಕೊಂಬಂದ್ಬಿಡ್ತಾರೆ.
ಹಾಂ
ಅವರೇ ಹುಡುಕ್ಕೊಂಬಂದು ಅವರೇ ಕಟ್ ಕಟಾವು ಮಾಡ್ಕೊಂಡು ತಾ ಹಾಕ್ಯಂಡು ಟಂಪದ ಹಾಕ್ಯಂಡು ತಗೊಂಡು ಹೋಗ್ತಾರೆ.
ಹಾಂ ಹಾಂ.
ಇಲ್ಲೇ ತೂಕ ಇಲ್ಲೇ ಇಲ್ಲೇ ತೂಕ ಹಾಕ್ತಾರೆ.
ನಿಮ್ಮೆದುರಿಗೆ ರೈ ನಿಮ್ಮೆದುರಿಗೆ ತೂಕ ಹಾಕಿ.
ಹಾಂ, ನಮ್ಮೆದುರಿಗೆ ತೂಕ ತೂಕ ಹಾಕಿ ನಮ್ಮ ತಗೊಂಡೋಗ್ತಾರೆ.
ಹಾಂ ಹಾಂ. ನೀರು ನೀರು ಬಿಟ್ಟಿದ್ದೀರಾ?
ನೀರು ಬಿಡ್ತಾಯಿದ್ದೀವಿ ಡೈಲಿ ಬಿಡ್ದು ವಾರಕ್ಕೆ ಒಂದು ಎರಡು ಸಲ ಬಿಟ್ಟರೆ ನಡೀತೈತೆ.
ಡೈಲಿ ಬಿಡ್ಬೇಕಾ ಏನು?
ನಾವು ಡೈಲಿ ಬಿಡ್ತೀವಿ, ಡೈಲಿ ಎರಡು ಡೈಲಿ ಬಿಡ್ತೀವಿ, ಪ್ರತಿದಿನ ಬಿಡ್ತೀವಿ ನಾವು.
ಪ್ರತಿದಿನ?
ವಾರಕ್ಕೆ ಎರಡು ದಿನ ಬಿಟ್ಟರೆ ನಡೀತೈತೆ, ಆದರೆ ನಾವು ಡೈಲಿ ಬಿಡ್ತೀವಿ. ನೀರೇನು ಹಾಕ್ತೇವೆ ಹಂಗಾಗಿ ಬಿಡ್ತೀವಿ.
ನಾಲ್ಕು ಟನ್ ಆಯಿತಾ?
ನಾಲ್ಕು ಟನ್ ಆಯ್ತು, ನಾಲ್ಕು ಟನ್ ನಾಲ್ಕು ಟನ್ ಆಯ್ತು.
ನಾಲ್ಕು ಟನ್ ಆಯ್ತು. ಅಲ್ಲ, ಇನ್ನು ಎಷ್ಟು ಸಲ ಇದನ್ನ ಕೀಳು ಹಣ್ಣು ಕೀಳ್ಬೋದು ನೀವು ಗೊನೆನ?
ಇನ್ನೊಂದು ಸಲ ಕೇಳ್ಬೋದು ಅಷ್ಟೇ, ಇನ್ನೊಂದು ಸಲ ಒಂದು ಸಲ ಕೇಳ್ಬೋದು ಅಷ್ಟೇ.
ಒಂದೇ ಸಲ ಅಲ್ಲ, ಎರಡೇ ಸಲ ಕೀಳೋದು. ಒಂದು ಬೆಳೆ ಇಕ್ಕಿ ಇಷ್ಟೆಲ್ಲ ಕಷ್ಟಪಟ್ಟು ಎರಡೇ ಸಲ, ಮೂರು ಸಲ ಮೂರ್ ನಾಲ್ಕು ಸಲ ಬರಲ್ವಾ?
ಹಾಂ, ಎರಡೇ ಎರಡು ಸಲ ಬರುತ್ತೆ, ಮೂರು ಸಲ ಮೂರು ನಾಲ್ಕು ಸಲ ಬರುತ್ತೆ. ಏನಂದರೆ ಜಾಸ್ತಿ ಕಸ್ಮಾಲ್ ಜಾಸ್ತಿ ಆಗ್ಬಿಡುತ್ತೆ ಬಾಳೆ ಬಾಳೆ ಗಿಡದ್ದು. ಹಂಗಾಗಿ ಎಣ್ಣೆ ಕಟ್ದಾಗ ನಾವು ತೆಗೆದು ಬಿಡ್ತೀವಿ ಬಾಳೆ.
ಅಡಿಕೆ ಗಿಡ ಏನು ನೆರಳ ಅಂತಾನೆ ಏನು ಇಕ್ಕಿರೋದು ಅಂತ?
ಅಡಿಕೆ ಗಿಡಕ್ಕೆ ನೆರಳಾಗಲಿ ಅಂತಲೇ ಇಕ್ಕಿರೋದು ಬಾಳೆ.
ಬಾಳೆ ಬಾಳೆ ಏನೋ ಆದಾಯ ನೋಡಿದ್ದೀರ ಅಂತ?
ಹಾಂ, ಅದೇ ಲಾಸೇ, ಲಾಭ ಏನಿಲ್ಲ, ಲಾಸ ಲಾಸೆ.
ಲಾಸ ಲಾಭ ಏನೋ ನೋಡಿದ್ದೀರಾ? ಒಟ್ಟು ಅಡಿಕೆ ಗಿಡಕ್ಕೆ ನೆರಳು ನೋಡಿ ಗೈಸ್, ಅಡಿಕೆ ಗಿಡಕ್ಕೆ ನೆರಳು ಇರಲಿ ಅಂತ ಬಾಳೆ ಇಕ್ಕಿರೋ ರೈತರು ನೋಡಿ ಎಂತೆಂತ ಇದೆ ಸೆಡೆ ಬೀಜ ಅವನ್ನೆಲ್ಲ ಹಾಕ್ತಾರೆ.
ಹಾಂ, ಅಡಿಕೆ ಗಿಡಕ್ಕೆ ನೆರಳಿಗೆ ಅಂತಲೇ ಇಕ್ಕಿರೋದು.
ಇವರು ಸದ್ಯಕ್ಕೆ ಬಾಳೆ ಹಾಕಿರೆ. ನೋಡ್ತಿರೋದು ಹಣ್ಣು ನೋಡಿ ಯಾವ ರೀತಿ ಇದಾವೆ. ಹಿಂಗೆ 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 ಬಂದ್ಬಿಟ್ಟು
ಹಿಂಗೆ ಹಿಂಗೆ ಒಂಬತ್ತು ಅಡಿ ಒಂಬತ್ತು ಅಡಿ ಹಿಂಗೆ ಹಿಂಗೆ ಏಳು ಅಡಿ.
ಒಂಬತ್ತಡಿ, ಹಿಂಗೆ ಏಳು ಅಡಿ, ಏಳು ಅಡಿಯಲ್ಲಿ ಏನು ಇಕ್ಕಿರ?
ಹಾಂ
ಅಡಿಕೆ ಗಿಡ ಇಕ್ಕಿದ್ದೀರಾ?
ಹಾಂ, ಅಡಿಕೆ ಗಿಡ ಇಕ್ಕಿದ್ದೀವಿ
ಹಾಂ, ಹಿಂಗೆ ಒಂಬತ್ತು ಏಳು ಒಂಬತ್ತು ಏಳು.
ಒಂಬತ್ತು ಏಳು.
ಹಾಂ ಹಾಂ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ರತಿ ಸಲ.
ಪ್ರತಿ ಸರಿ ನೋಡ್ತಾಯಿರಿ.
ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸ ಹೊಸ ಬ್ಲಾಗಲ್ಲಿ ಎಲ್ಲರಿಗೂ take care, tata, bye bye from. ನೋಡ್ತಿರೋದು banana ವೀಡಿಯೋಸ್ ತುಂಬ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay friends, bye.